ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಭತ್ತದ ಅರಳಿನಿಂದ ಸಂಡಿಗೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭ, ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ಆರಾಮಾಗಿ ತಗೊಂಬಂದು ಮಾಡ್ಕೋಬೋದು. ಇದು ಬಾಯಿಗಿಟ್ರೆ ಕರಗುತ್ತೆ, ಎರಡರಿಂದ ಮೂರು ವರ್ಷ ಆರಾಮಾಗಿರುತ್ತೆ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಮಾಡುವುದು ನೋಡ್ಕೊಳ್ಳೋಣವಾ ಬನ್ನಿ. ಅರಳು ಕಾಲು ಕೆ ಜಿ ತಗೊಂಡಿದ್ದೀನಿ ನೋಡಿ. ಗ್ರಾಮ್ ಲೆಕ್ಕದಲ್ಲಾದರೆ ಇನ್ನೂರೈವತ್ತು ಗ್ರಾಮು, ಸೇರ್ ಲೆಕ್ಕದಾದರೆ ಐದು ಸೇರ್ ಬರುತ್ತೆ. ಇದರಲ್ಲಿ ಹಗೂರ ಇರುತ್ತಲ್ವಾ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಇದೇ ಥರ ಇರುತ್ತೆ ಭತ್ತದ ಅರಳು. ನಾನು ಇದಕ್ಕೆ ಸೋರೆಕಾಯಿ ಹಾಕ್ತಾ ಇದ್ದೀನಿ, ಇದರಲ್ಲಿ ಅರ್ಧ ಹಾಕ್ತೀನಿ. ನಾನು ಹಾಕ್ತಾ ಇರೋ ಅರಳಿಗೆ ಅರ್ಧ ಹಾಕ್ತೀನಿ. ಸ್ವಲ್ಪ ಉಪ್ಪು, ಒಂದು ನಿಂಬೆಹಣ್ಣು, ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿ. ಈಗ ಆ ಕಡೆ ಈ ಕಡೆ ಸೋರೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ಚೆನ್ನಾಗಿ ತೊಳ್ಕೊಬೇಕು. ಈಗ ಸಿಪ್ಪೆ ತಗೊಂಬಿಡೋಣಂತೆ. ಫುಲ್ಲು ಸೋರೆಕಾಯಿ ಪೂರ್ತಿ ಸಿಪ್ಪೆ ತಗೊಂಡ್ಬಿಡ್ತೀನಿ. ಇದು ಚೆನ್ನಾಗಾಗುತ್ತೆ, ಬೂದುಗುಂಬಳಕಾಯಿ ಚೆನ್ನಾಗಾಗುತ್ತೆ, ಸೌತೆಕಾಯಿ ಚೆನ್ನಾಗಾಗುತ್ತೆ. ನಿಮ್ಮ ಕಡೆ ಯಾವ ಸಿಗುತ್ತೋ ಅದನ್ನೇ ಮಾಡ್ಕೋಬೋದು, ಎಲ್ಲ ರುಚಿನೂ ಚೆನ್ನಾಗಾಗುತ್ತೆ. ಈಗ ಇದರಲ್ಲಿ ಅರ್ಧದಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಮಧ್ಯದಲ್ಲಿ ಬೀಜ ತಕೊಂಬಿಡೋಣಂತೆ. ನೋಡಿ, ಎಳೆ ಬೀಜ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸ್ವಲ್ಪ ಹಿಂಗೆ ಮೇಲಿಂದೆಲ್ಲ ತಕೊಂಬಿಡಿ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರನೇ ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ತುಂಬ ಚೆನ್ನಾಗಾಗಿತ್ತೆ ಅರಳಿನ ಸಂಡಿಗೆ. ಕಾಲು ಗಂಟೆ ಒಳಗೆಲ್ಲ ನಿಮಗೆ ಸಂಡಿಗೆ ರೆಡಿ ಮಾಡಿ ಬಿಸಿಲಿಗೆ ಇಟ್ಟೇ ಬಿಡ್ಬೋದು. ಇದು ನೆನೆ ಹಾಕ್ಕೋಬೇಕು, ಅರ್ಧ ಗಂಟೆ ಬಿಡಬೇಕು, ಒಂದು ಗಂಟೆ ಬಿಡಬೇಕನ್ನೋ ಸಮಸ್ಯೆನೇ ಇಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ಥರ ಸಣ್ಣ ಕಟ್ ಮಾಡ್ಕೊಳಕ್ಕೆ ಬರಲಿಲ್ಲ ಅಂದರೆ ಚಾಪರಲ್ಲಾರು ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಚಾಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಚೆನ್ನಾಗಿ ಸಣ್ಣಗಾಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ನಾನು ಬಟರ್ಫ್ಲೈ ಚಾಪರಲ್ಲೇ ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಈಗ ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣಂತೆ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಡ್ರೈ ಪೇಸ್ಟು, ನೀರೇನು ಹಾಕೋದು ಬೇಡ. ಅದಕ್ಕೆ ಈಗ ಸೋರೆಕಾಯಿ ಕಟ್ ಮಾಡಿಟ್ಟಿದ್ದೀವಲ್ಲ, ಅದೊಂದು ಬೌಲ್ ತುಂಬ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಾನಿಲ್ಲಿ ಇಷ್ಟು ಪ್ರಮಾಣಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ್ರೆ ತುಂಬ ರುಚಿಯಾಗುತ್ತೆ. ಉಪ್ಪು, ಹುಳಿ, ಖಾರ ಸೇರಿದ್ರೆ ಚೆನ್ನಾಗಾಗುತ್ತಲ್ವ, ಅದೇ ಥರನೇ ಸಂಡಿಗೆ ತುಂಬ ಚೆನ್ನಾಗಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಅದಕ್ಕೆ ಅರಳೆಲ್ಲ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪನೇ ಹಾಕೊಂಡು ಹಾಕೊಂಡು ನೋಡಿ, ಈ ಥರ ಮೇಲೆ ಕೆಳಗೆ ಮಾಡ್ಕೊತ ಹಗೂರಕ್ಕೆ ನೀರು ಹಿಂಡ್ಕೋಬೇಕು. ನೀರು ನೆನೆಯೋ ಅವಶ್ಯಕತೆ ಇಲ್ಲ ಅರಳು, ಅದರಲ್ಲಿ ಕಸನೂ ಇರಲ್ಲ, ಮಣ್ಣು ಇರಲ್ಲ. ನೋಡಿ, ಇದೇ ಥರನೇ ಹಗೂರಕ್ಕೆ ನಾ ತೋರಿಸ್ತಿದ್ದೀನಲ್ಲ ವಿಡಿಯೋದಲ್ಲಿ, ಅದೇ ಥರನೇ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ತಕೊಂಬಿಡ್ರಿ.
ನೋಡಿ, ಎಲ್ಲನೂ ನಾನು ಇದೇ ಥರನೇ ಮಾಡಿ ಒಂದು ಬೇಸನಿಗೆ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಎಲ್ಲ ಉಪ್ಪು ಖಾರ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಮೇಲೆ ಕೆಳಗೆ ಮಾಡ್ಕೋತಾ ಹಗೂರಕ್ಕೆ ಕಲ್ಸ್ಕೋಬೇಕು. ಇದರಲ್ಲೂ ಅಷ್ಟೇ ಪ್ರೆಷರ್ ಹಾಕ್ಬಾರ್ದು. ನೀವು ಮಲ್ಲಿಗೆ ಹೂವನ್ನೆಲ್ಲ ಹೆಂಗೆ ಮುಟ್ಟಿ ಮೇಲೆ ಕೆಳಗೆ ಮಾಡ್ತೀರೋ ಹೂವು ಮುಟ್ದಂಗೆ ಮುಟ್ಟಬೇಕು ನೋಡಿ, ಹೌದಾ? ಹಿಂಗೆ ಚೆನ್ನಾಗಿ ಕಲ್ಸ್ಕೊಳ್ಳಿ. ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡಿ. ಈಗ ಸಂಡಿಗೆ ಹಾಕೋದು ತೋರಿಸ್ತೀನಿ. ದೊಡ್ಡ ದೊಡ್ಡ ತಟ್ಟೆ ತಗೊಂಡಿದ್ದೀನಿ ನಾನು. ನೀವು ಸೀರೆಯಲ್ಲಿ ಪಂಜೆಯಲ್ಲಿ ಬೇಕಾದ್ರೆ ಮೇಲೆ ಟೆರಸ್ ಮೇಲೆ ಹಾಕ್ಬೋದು. ನಾನಿಲ್ಲಿ ಮನೆಯೊಳಗೆ ತಟ್ಟೆಯಲ್ಲಿ ಹಾಕಿ ಮೇಲೆ ಟೆರಸ್ ಮೇಲೆ ಇಡ್ತೀನಿ. ಚೆನ್ನಾಗಿ ಎಣ್ಣೆ ಹಚ್ಚುತ್ತಾ ಇದ್ದೀನಿ ಎರಡೂ ತಟ್ಟೆಗೂ. ಈಗ ಸಂಡಿಗೆ ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹರಳು ತಗೊಂಡು ಹಿಂಗೆ ಬೇಸನಿಂದು ಹಂಚಿದೆಯಲ್ಲ ಅದಕ್ಕೆ ಹಿಂಗೆ ಒತ್ತಿ ಒತ್ತಿ ತಟ್ಟೆಗೆ ಇಟ್ಬಿಡಿ. ತುಂಬ ಒತ್ತಕ್ಕೆ ಹೋಗ್ಬೇಡಿ, ಹಗುರ ಹಗುರನೇ ಇರಬೇಕು, ಸ್ವಲ್ಪ ಒತ್ತಬೇಕು. ನೋಡಿ ಇಷ್ಟಾಗಿದೆ. ಈಗ ನಾಲ್ಕು ತಟ್ಟೆಯಲ್ಲಿ ಆಗಿದೆ ನಾನು ಹಾಕಿರೋದೀಗ. ಈಗ ಇದನ್ನೆಲ್ಲ ಮೇಲೆ ಬಿಸಿಲು ಚೆನ್ನಾಗಿದೆ ಟೆರಸ್ ಮೇಲೆ ಇಡ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ವಾ? ಇದನ್ನೀಗ ಮೂರು ದಿನ ತೀಕ್ಷ್ಣವಾದ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಮೂರು ದಿನ ಬೇಕೇ ಬೇಕಾಗುತ್ತೆ. ನೋಡಿ ಎಷ್ಟು ಸೂರ್ಯ ಆಗಲೇ ಎಷ್ಟು ಮೇಲ್ ಬಂದ್ಬಿಟ್ಟಿದ್ದಾನೆ ನೋಡ್ರಿ, ಆಗಲೇ ಒಂಬತ್ತು ಗಂಟೆಗೇನೆ, ಹೌದಾ? ಈಗ ನಾನು ಕನ್ನಡಿ ಇಟ್ಟಿದ್ದೀನಿ. ನಿಮ್ಗೊಂದು ಟಿಪ್ಸ್ ಹೇಳ್ತೀನಿ. ಈ ಥರ ಕನ್ನಡಿ ಇಡೋದ್ರಿಂದ ಪಾರಿವಾಳ ಪಕ್ಷಿ ಬರಲ್ಲ, ಅಲ್ಲಿ ಗಲೀಜು ಮಾಡಲ್ಲ, ಮುಟ್ಟೋದಿಲ್ಲ ಅನ್ನೋದಕ್ಕೋಸ್ಕರ ಅದನ್ನ ಇಡ್ತೀವಿ. ನೋಡಿ ಮೂರು ದಿನ ಆಯಿತು. ನಾಲ್ಕು ತಟ್ಟೆಲಿ ಇಟ್ಟಿದ್ನಲ್ವ, ಎಲ್ಲ ಒಂದೇ ತಟ್ಟೆಯಲ್ಲಿ ಜೋಡಿಸಿಟ್ಟಿದ್ದೀನಿ ನೋಡಿ, ಹೌದಾ? ಒಂದು ಎಪ್ಪತ್ತು ಎಪ್ಪತ್ತೆರಡು ಸಂಡಿಗೆ ಆಗಿದೆ ನಾನು ಹಾಕಿರೋ ಮೆಸರ್ಮೆಂಟಲ್ಲಿ. ಇಷ್ಟು ಚೆನ್ನಾಗಿ ಒಣಗಿದೆ, ಹಗೂರ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಒಣಗಿದೆ. ಮೂರು ದಿನ ಅಂತೂ ಬೇಕೇ ಬೇಕು. ಈಗ ಇದನ್ನು ನಾನು ಗ್ಯಾಸ್ ಮೇಲೆ ಬಾಣಲಿಲಿ ಎಣ್ಣೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಬನ್ನಿ ಹಂಗಾರೆ ಕರೆದು ತೋರಿಸ್ತೀನಿ. ಎಣ್ಣೆ ಕಾದಿದೆ, ಚೆನ್ನಾಗಿ ಕಾದಿರಬೇಕು. ಬೇಗ ಆಗ್ಬಿಡುತ್ತೆ ಇದು. ನೀವು ಬೇಗ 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 ಮಾಡ್ಕೋಬೇಕು, ತಡ ಮಾಡೋಂಗಿಲ್ಲ. ಹಗೂರ ಇರುತ್ತಲ್ವಾ ಹರಳು, ಅದಕ್ಕೆ ಬೇಗ ಆಗ್ಬಿಡುತ್ತೆ. ಮತ್ತು ಈ ಹರಳಿದೆಯಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಶುಗರ್ ಇರೋರಿಗಂತೂ ತುಂಬ ಒಳ್ಳೆಯದು. ಇದ್ರದ್ದು ಗಂಜಿ ಮಾಡ್ಕೊಂಡು ಕುಡಿತಾರೆ, ಉಂಡೆಗಳು ಮಾಡ್ತಾರೆ. ಆಮೇಲೆ ಕೃಷ್ಣಾಷ್ಟಮಿಯಲ್ಲಿ, ಮಕ್ಕಳ ನಾಮಕರಣದಲ್ಲಿ, ಶುಭ ಕಾರ್ಯಗಳಲ್ಲೆಲ್ಲ ಹರಳು ತುಂಬ ಬಳಸ್ತೀವಿ. ನೋಡಿ ಆಯ್ತದ, ಎಷ್ಟು ಬೇಗ ಆಗ್ಬಿಡ್ತು, ಒಳ್ಳೆ ಕಲರ್ ಬಂದಿದೆ. ಹಂಗೆ ಬಾಯಿಗಿಟ್ರೆ ಕರಗ್ಬಿಡುತ್ತೆ. ಕೈಯಲ್ಲೂ ಅಷ್ಟೇ ಒಂಚೂರು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಚೂರು ಚೂರು ಆಗ್ಬಿಡುತ್ತೆ. ತುಂಬ ಟೇಸ್ಟ್ ಇರುತ್ತೆ ಇದು. ಎರಡು ವರ್ಷ ತನಕ ಆದರೂ ಏನೂ ಆಗಲ್ಲ. ಚೆನ್ನಾಗಿ ಒಣಗಿಸಿಟ್ಕೊಂಡ್ಬಿಟ್ರೆ ನೀವು ಎರಡು ವರ್ಷ ಆದರೂ ಏನಾಗಲ್ಲ. ಆರಾಮಾಗಿ ನಿಮ್ಗೆ ಯಾವಾಗ ಬೇಕು ಆವಾಗ ಕರ್ಕೊಂಡು ಊಟಕ್ಕಾಗಲಿ ತಿಂಡಿಗಾಗಲಿ ತಿನ್ಬೋದು. ಚೆನ್ನಾಗಿರುತ್ತೆ. ಹಬ್ಬ ಹುಣ್ಣಿಮೆಗಳಲ್ಲಿ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವಾ, ಎಣ್ಣೆ ಒಂದು ಚೂರು ಹಿಡಿಯಲ್ಲ. ಭತ್ತದ ಅರಳು ಎಲ್ಲ ಪ್ರಾವಿಷನ್ ಸ್ಟೋರ್ಸಲ್ಲೂ ಸಿಗುತ್ತೆ, ಇಲ್ಲ ಅಂತಂದರೆ ನಿಮಗೆ ಅಮೆಝಾನಲ್ಲೂ ಸಿಗುತ್ತೆ, ತರಿಸ್ಕೋಬೋದು. ನೋಡಿ ಇದು ಕರಿದೇ ಇರೋದು, ಇದು ಕರ್ದಿರೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನೋಡ್ತಾ ಇದ್ರಲ್ವ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸೂಪರ್ ಆಗುತ್ತೆ. ಮಾಡುವ ವಿಧಾನ ಅಂತೂ ತುಂಬ ಸುಲಭ. ನೋಡಿ ಒಂಚೂರು ಹಿಂಗೆ ಮುಟ್ಟಿದ್ರೆ ಆಗಲೇ ಚೂರು ಚೂರು ಆಗ್ಬಿಡುತ್ತೆ. ತುಂಬ ಚೆನ್ನಾಗಾಗುತ್ತೆ, ಬಾಯಿಗಿಟ್ರೆ ಹಂಗೆ ಕರಗ್ಬಿಡುತ್ತೆ. ಈ ಸಂಡಿಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಆತ್ಮೀಯರಿಗೆಲ್ಲ ಇದನ್ನ ಶೇರ್ ಮಾಡಿ, ಅವರು ಕಲ್ತಂಗಾಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಎಲ್ಲರಿಗೂ ನಮಸ್ಕಾರಗಳು.